ಇಡೀ ದೇಶದಲ್ಲಿ ವಿಜಯ ಸಂಕಲ್ಪ ಯಾತ್ರೆಯನ್ನ ಅಂದ್ರೆ ಅಮಿತ್ ಶಾ ಅವರು ಇವತ್ತು ಬೆಳಗ್ಗೆ ಉದ್ಘಾಟನೆ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಸಂಕಲ್ಪವನ್ನು ಮಾಡುವ ಗುರಿ ಇಟ್ಕೊಂಡು ಮುಂದಿನ 2019ರ ಲೋಕಸಭಾ ಚುನಾವಣೆಯಲ್ಲಿ ವಿಜಯಿಗಳಾಗಬೇಕು ಅಂತ ಸಂಕಲ್ಪ ತೊಡುವಂತ ಒಂದು ರ್ಯಾಲಿಯನ್ನು ಇವತ್ತು ಸಾಂಕೇತಿಕವಾಗಿ ಇವತ್ತು ಅಮಿತ್ ಶಾ ಅವರು ಉದ್ಘಾಟನೆ ಮಾಡಿದ್ದಾರೆ. ಅದೇ ರೀತಿ ಆನೇಕಲ್ ತಾಲೂಕಿನಲ್ಲೂ ಕೂಡ ಬೆಳಗ್ಗೆ ಆನೇಕಲ್ ಭಾಗದಲ್ಲಿ ಒಂದು ರ್ಯಾಲಿಯನ್ನು ಮಾಡಿದೆ. ಈಗ ಸರ್ಜಾಪುರದ ಈ ಭಾಗದಲ್ಲಿ ಒಂದು ರ್ಯಾಲಿಯನ್ನು ಮಾಡುವ ಮುಖಾಂತರ ಇವತ್ತು ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಇಡೀ ತಾಲೂಕಿನಲ್ಲಿ ಬೃಹದಾಕಾರವಾದಂಥ ಒಂದು ರ್ಯಾಲಿಯನ್ನು ಮಾಡುವ ಉದ್ದೇಶದಿಂದ ಸಾಂಕೇತಿಕವಾಗಿ ಇವತ್ತು ಪ್ರಾರಂಭ ಮಾಡಿದ್ದೇವೆ.
ಏನು ಉದ್ದೇಶ ಸರ್ ಇವತ್ತು ರ್ಯಾಲಿ ಮಾಡೋಕೆ ಉದ್ದೇಶ ಏನು ಅಂತ?
ಮೋದಿ ಮತ್ತೊಮ್ಮೆ ಅನ್ನೋ ಒಂದು ಸಂಕಲ್ಪವನ್ನ ಇಡೀ ದೇಶದಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ 5 ವರ್ಷಗಳ ಆಡಳಿತ, ಅನೇಕ ವಿರೋಧ ಪಕ್ಷಗಳ ಏನು ಟೀಕೆ ಟಿಪ್ಪಣಿಗಳ ಮಧ್ಯೆ ಇವತ್ತು ಈ ದೇಶಕ್ಕೆ ಮೋದಿ ಮತ್ತೊಮ್ಮೆ ಅವಶ್ಯಕತೆ ಇದೆ ಅನ್ನೋದು ಇಡೀ ಭಾರತದ ಪ್ರತಿಯೊಬ್ಬ ನಾಗರಿಕನ ಒಂದು ಸಂಕಲ್ಪ ಆಗಿದೆ. ಆ ನಿಟ್ಟಿನಲ್ಲಿ ಜಾಗೃತಗೊಳಿಸುವ ನಿಟ್ಟಿನಲ್ಲಿ ಇಡೀ ದೇಶದಲ್ಲಿ ಇವತ್ತು ರ್ಯಾಲಿಯ ಮುಖಾಂತರ ಮೋದಿಯನ್ನ ಮತ್ತೊಮ್ಮೆ ತರಬೇಕು ಅನ್ನೋ ಒಂದು ಸಂಕಲ್ಪವನ್ನ ಮಾಡುವ ಮುಖಾಂತರ ಮತ್ತೊಮ್ಮೆ 5 ವರ್ಷಗಳ ಒಂದು ಒಳ್ಳೆಯ ಆಡಳಿತವನ್ನು ಕೊಟ್ಟು ಈ ದೇಶವನ್ನ ಇವಾಗ ಏನು ವಿಶ್ವದಲ್ಲಿ ನಂಬರ್ 1 ಮಾಡಿದ್ದಾರೆ, ಅದೇ ರೀತಿ ಇವತ್ತು ವಿಶ್ವಕ್ಕೆ ಮಾದರಿ ಆಗುವ ರೀತಿಯಲ್ಲಿ ಮತ್ತೊಮ್ಮೆ ನಾವು ಸಂಕಲ್ಪ ಮಾಡಿ ಮೋದಿಯನ್ನ ಗೆಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಈ ರ್ಯಾಲಿಯನ್ನು ಮಾಡಿದ್ದೇವೆ.
ರಾಷ್ಟ್ರೀಯ
ಅಧ್ಯಕ್ಷರಾದಂಥ ಅಮಿತ್ ಶಾ ರವರು ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯ ಅಂಗವಾಗಿ ಈ ದೇಶ ಕಂಡಂಥ ಒಬ್ಬ ಸೇನಾನಿ, ವಿಶ್ವ ಕಂಡಂಥ ಒಬ್ಬ ವಿಶ್ವನಾಯಕ ನರೇಂದ್ರ ಮೋದಿಜಿರವರ 5 ವರ್ಷದ ಅವಧಿಯಲ್ಲಿ ಆಗಿರ್ತಕ್ಕಂಥ ಜನಪರಿತವಾದಂಥ ಕಾರ್ಯಕ್ರಮಗಳನ್ನು ಯುವಕರನ್ನು ಅವರಿಗೆ ತಲುಪಿಸುವ ಸಲುವಾಗಿ, ಯುವಕರನ್ನು ಸಂಘಟಿಸುವ ಸಲುವಾಗಿ, ಮತದಾರರನ್ನು ಜಾಗೃತಿ ಮಾಡತಕ್ಕಂಥ ಸಲುವಾಗಿ ಈ ರ್ಯಾಲಿಯನ್ನು ದೇಶದಾದ್ಯಂತ ಹಮ್ಮಿಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಈ ರ್ಯಾಲಿಯನ್ನು ಏಕದಿನದಲ್ಲೇ ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಮಾನ್ಯ ಮಾಜಿ ಮಂತ್ರಿಗಳಾದಂಥ ನಾರಾಯಣ ಸ್ವಾಮಿರವರ ನೇತೃತ್ವದಲ್ಲಿ ಆನೇಕಲ್ಲಿನ ಟೌನ್ನಲ್ಲಿ ಒಂದು ರ್ಯಾಲಿಯನ್ನು ಮಾಡಿದ್ದೇವೆ. ಈಗ ನಮ್ಮ ಭಾರತೀಯ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾದ ಶಿವಪ್ಪನವರ ಮತ್ತು ರಾಘವೇಂದ್ರ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಈ ರ್ಯಾಲಿಯ ಮೂಲತಃ ಉದ್ದೇಶ ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ಮೋದಿಜಿಯವರು ಮಾಡತಕ್ಕಂಥ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೂ ತಲುಪಿಸ್ತಕ್ಕಂಥದ್ದು, ಪ್ರತಿ ಹಳ್ಳಿಯಲ್ಲೂ ಮತದಾರರನ್ನು ಜಾಗೃತಿಗೊಳಿಸೋದು, ಮೋದಿರವರನ್ನು ವಿಶ್ವ ನಾಯಕರನ್ನಾಗಿ ಮಾಡತಕ್ಕಂಥ ಸಲುವಾಗಿ ಈ ಬಾರಿ ಮತ್ತೊಮ್ಮೆ ಮೋದಿರವರನ್ನು ಗೆಲ್ಲಿಸ್ತಕ್ಕಂಥ ಸಂಕಲ್ಪವನ್ನು ಹೊತ್ತು ಈ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಈ ರ್ಯಾಲಿಯಲ್ಲಿ ಬಹುತೇಕ ಎಲ್ಲ ಭಾರತೀಯ ಜನತಾ ಪಕ್ಷದ ಗೌರವಾನ್ವಿತ ಯುವ ಮುಖಂಡರುಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಪಾಲ್ಗೊಂಡಿದ್ದಾರೆ. ಅವರೆಲ್ಲರಿಗೂ ತಾಲೂಕಿನ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾರೆ.
ಭಾರತೀಯ ಜನತಾ ಪಾರ್ಟಿಯ ಮುಂಬರುವಂತಹ ಲೋಕಸಭಾ ಚುನಾವಣೆಗೆ ಅಧಿಕೃತವಾಗಿ ಸಾಂಕೇತಿಕವಾಗಿ ಇವತ್ತು ಚಾಲನೆ ನೀಡಲಾಗಿದೆ. ವಿಜಯ ಸಂಕಲ್ಪ ಯಾತ್ರೆಯನ್ನ ಬೈಕ್ ರ್ಯಾಲಿಯ ಮುಖಾಂತರವಾಗಿ ದೇಶದಾದ್ಯಂತ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ಒಂದು ದಾಖಲೆಯ, ವಿಶ್ವ ದಾಖಲೆಯ ಒಂದು ಬೈಕ್ ರ್ಯಾಲಿಯನ್ನ ಇವತ್ತು ಮಾಡಲಾಗಿದೆ. ಸುಮಾರು 1.5 ಕೋಟಿಗೂ ಅಷ್ಟು ಮೀರಿ ಬೈಕ್ಗಳ ರ್ಯಾಲಿ ಇವತ್ತು ಇಡೀ ದೇಶದಾದ್ಯಂತ ನಡೆದಿದೆ. ಇದು ಮುಂಬರುವಂತಹ ಲೋಕಸಭಾ ಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇರುವಂತಹ ಸಿದ್ಧತೆಗಳು. ಅದರ ನಿಮಿತ್ತವಾಗಿ ಇವತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಬೆಳಗ್ಗೆ ಆನೇಕಲ್ನಲ್ಲೂ ಪ್ರಾರಂಭ ಆಗಿದೆ. ಈ ಸರ್ಜಾಪುರ ಹೋಬಳಿಯ ಈ ಭಾಗದಲ್ಲೂ ಸಹ ಈಗ ಬೈಕ್ ರ್ಯಾಲಿ ಆಗಿದೆ. ಅಂದ್ರೆ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂತಹ ಒಂದು ದಿಟ್ಟವಾದಂತಹ ಒಂದು ಸಂಕಲ್ಪದ ಮುಖಾಂತರವಾಗಿ ಅಧಿಕೃತವಾಗಿ ಇವತ್ತು ನಾವು ಲೋಕಸಭಾ ಚುನಾವಣೆಗೆ ಹೆಜ್ಜೆ ಇಟ್ಟಿದ್ದೇವೆ. ಲೋಕಸಭಾ ಚುನಾವಣೆಯನ್ನ ಅತ್ಯಂತ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲೋದರ ಮುಖಾಂತರವಾಗಿ ಮತ್ತೊಮ್ಮೆ ಮೋದಿಯನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡುವಂತಹ ಸಂಕಲ್ಪವನ್ನ ಇವತ್ತು ನಾವೆಲ್ಲರೂ ಸೇರಿ ತೆಗೆದುಕೊಂಡಿದ್ದೇವೆ.
ನಮ್ಮ ದೇಶದ ಭಾರತದ ಒಂದು ನಮ್ಮ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಅಮಿತ್ ಶಾ ಅವರ ಒಂದು ಮೋದಿ ಮತ್ತೊಮ್ಮೆ ನಮ್ಮ ಒಂದು ಘೋಷಣೆಯನ್ನ ಇವತ್ತು ಕೂಗಿ ಇಡೀ ರಾಷ್ಟ್ರಾದ್ಯಂತ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡು ಇವತ್ತು ಆನೇಕಲ್ ತಾಲೂಕಿನಲ್ಲಿ ಬೆಳಗ್ಗೆ ಆನೇಕಲ್ಲು ಮತ್ತು ಈಗ ಸರ್ಜಾಪುರದಲ್ಲಿ ನಮ್ಮ ಎಲ್ಲ ಯುವಕರು ಸೇರಿ ಮೋದಿ ಮತ್ತೊಮ್ಮೆ ಎಂಬ ಸಂಕಲ್ಪವನ್ನು ತೊಟ್ಟು ಇದು ಎಲ್ಲ ಚುನಾವಣೆ ಮುಗಿಯೋ ತನಕ ನಾವು ಹಗಲಿರುಳು ಎಲ್ಲ ಯುವಕರನ್ನು ಒಗ್ಗೂಡಿ ಮೋದಿಯನ್ನ ಮತ್ತೆ ನಮ್ಮ ದೇಶದ ಪ್ರಧಾನಮಂತ್ರಿ ಮಾಡೋದಕ್ಕೆ ಎಲ್ಲರೂ ಪಣ ತೊಟ್ಟು ನಾವು ಕೆಲಸ ಮಾಡ್ತೇವೆ ಅಂತ ಈ ಸಮಯದಲ್ಲಿ ಹೇಳ್ತಾ ಇದ್ದೇವೆ.